ನೇತೃತ್ವ ವಹಿಸಿದಂತ ರೈತ ಹೋರಾಟಗಾರಂತ ಚಿನ್ನಪ್ಪ ಪೂಜಾರ್ ಅವರೇ ಇನ್ನೊಬ್ಬ ಹೋರಾಟಗಾರಂತ ಶಶಿಕಾಂತ್ ಪಡಸಲ್ಗಿ ಗುರೂಜಿ ಅವರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಅವರೇ ಮತ್ತು ಇನ್ನಿತರ ಎಲ್ಲ ಮುಖಂಡರು ಮತ್ತು ಇಲ್ಲಿ ಸೇರಿದಂತ ಯಾವತ್ತು ಕಬ್ಬು ಬೆಳೆಗಾರರ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಸಹೋದರಿಯರೇ ಯುವ ಮಿತ್ರರೇ ಮಾಧ್ಯಮದ ಮಿತ್ರರೇ ಕಳೆದ ಎರಡು ಮೂರು ದಿವಸದಿಂದ ಇದೆಲ್ಲ ಒಂದು ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದೇನೆ ದಿವಸ ದಿಲ್ಲಿಯಲ್ಲಿ ಹಲವಾರು ಸಭೆಗಳು ಇದ್ರಿಂದ ನಾನು ನೀನೆ ಬಂದೆ ಬಂದ್ಕೊಳ್ಳಿ ಇಲ್ಲಿಂದ ಬಹಳಷ್ಟು ಜನ ಪ್ರಮುಖರು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಇಲ್ಲ ನಾನು ಇವತ್ತು ಬರ್ತೀನಿ ಅಂತ ಹೇಳಿ ಇವತ್ತು ಇಲ್ಲಿ ಬರುವಂತದ್ದಾಯ್ತು ಮತ್ತು ಇವತ್ತು ರೈತರ ಒಂದು ಶಕ್ತಿ ಏನನ್ನೋದು ಇವತ್ತು ಇಲ್ಲಿ ನೀವೆಲ್ಲ ನಡೆದಿರಲ್ಲ ಈ ಹೋರಾಟ ಹಾಗಾಗಿ ಇವತ್ತು ಈ ರೈತರನ್ನ ಎದುರು ಹಾಕೊಂಡ್ರೆ ಯಾವ ಸರ್ಕಾರನು ಬದುಕುವುದಿಲ್ಲ ತಿಳ್ಕೊಬೇಡ ಹಿಂದೆ ಹಲವಾರು ಉದಾಹರಣೆಗಳಿದ್ದಾವೆ ರೈತರನ್ನ ಎದುರು ಹಾಕೊಂಡಂತ ಸರ್ಕಾರಗಳು ಅಲ್ಲಿ ಪದನಾದಂತ ನಾವು ನೋಡಿದ್ದೇವೆ ಸರ್ಕಾರಗಳು ಬದಲಾವಣೆ ಆಗಿದ್ದು ನೋಡಿದೇವೆ ಆ ಒಂದು ಶಕ್ತಿ ರೈತರಿಗೆ ಒಂದು ಶಕ್ತಿ ಇದೆ ಅದು ಸಂಘಟನೆ ಮುಖಾಂತರ ಹೋರಾಟ ಮಾಡಿದಾಗ ಒಂದು ಹೆಚ್ಚಿನ ರೀತಿ ಸಂಘಟನೆ ಬರ್ಲಿಕ್ಕೆ ಸಾಧ್ಯ ಇದೆ ಏಕಂದ್ರೆ ಇವತ್ತು ಡಿವೈಡ್ ಅಂಡ್ ರೂಲ್ ಅಂತಿದೆ ಇಲ್ಲ ಆ ರೀತಿ ನಮ್ಮ ರೈತ ಸಂಘಟನೆಯನ್ನ ಡಿವೈಡ್ ಮಾಡಿಕೊಂಡು ಅದ್ರ ಲಾಭ ಪಡ್ಕೊಳ್ಳುವಂತ ವ್ಯವಸ್ಥೆ ಹಲವಾರು ವರ್ಷಗಳಿಂದ ನಡೆಯುವುದು ನಿಮಗೆಲ್ಲ ಕೊಡ್ತಿದೆ ಹಿಂದೆಲ್ಲ ನಾನು ನೋಡಿದ್ದೇನೆ ನಾನು ಹಿಂದೆ ಪ್ರತಿಪಕ್ಷ ನಾಯಕನಾಗಿ ಕೆಲಸ ಮಾಡಿದ್ದೇನೆ ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಸಕ್ಕರೆ ಚಾರ್ಜ್ ನನಗೆ ಕಂದಾಯ ಮಂತ್ರಿ ಇದ್ದಾಗ ಯಡಿಯೂರಪ್ಪನವರು ಅವಾಗ ಆ ಇಲಾಖೆಯ ಏನಿದೆ ಅದನ್ನು ತಿಳ್ಕೊಂಡಿದ್ದೆ ನಾನು ಸಕ್ಕರೆ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ ಹೀಗಾಗಿ ಇವತ್ತು ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ ಅವತ್ತ ಗೊತ್ತಿರುವಂತಹ ವ್ಯಕ್ತಿ ನಾನು ಆ ಹಿನ್ನೆಲೆಯಲ್ಲಿ ಇವತ್ತೇನು ಕಬ್ಬು ಬೆಳೆಗಾರರು ಇಷ್ಟು ಶ್ರಮ ಪಟ್ಟು ಕಬ್ಬು ಬೆಳೆಸಿ ಇವತ್ತು ಫ್ಯಾಕ್ಟ್ರಿಗೆ ಆ ಕಬ್ಬನ್ನು ರವಾನೆ ಮಾಡುವ ಮುಖಾಂತರ ಸಕ್ಕರೆ ಉತ್ಪಾದನೆ ಮತ್ತು ಆ ಸಕ್ಕರೆ ಫ್ಯಾಕ್ಟ್ರಿಗಳನ್ನು ಉಳಿಸುವಂತ ಕೆಲಸ ಇವತ್ತು ಯಾರಾದರೂ ಮಾಡ್ತಿದ್ರೆ ಆ ರೈತ ಅನ್ನುವಂತ ಮಾತನ್ನಿಸ್ತೇನೆ ಕಬ್ಬು ಬೆಳೆಗಾರ ಹೀಗಾಗಿ ಈ ಒಂದು ಶಕ್ತಿ ಏನಿದೆ ಆ ಹಿಂದೆ ನೋಡಿದ ಡಾಕ್ಟರ್ ನಂಜುಳ ಸ್ವಾಮಿ ಅವರು ಅವರ ರೈತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಲಕ್ಷಾಂತರ ಜನ ಹೋರಾಟದಲ್ಲಿ ಭಾಗವಹಿಸ್ತಿದ್ರು ಮತ್ತೆ ಅವ್ರೇನು ಕೆಲವೊಂದು ರೆಸೊಲ್ಯೂಷನ್ ನಿರ್ಧಾರಗಳನ್ನು ಮಾಡ್ತಿದ್ರು ಆ ಬದ್ಧರಾಗಿ ಸರ್ಕಾರವು ನಡೆಕೊಳ್ಳುವಂಥದ್ದು ನಾವು ನೋಡಿದೇವೆ ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಮತ್ತು ಸಂಘಟನೆ ನೀವು ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಕೇವಲ ಇಲ್ಲಿ ಉಲ್ಲಾಪುರ್ ಕ್ರಾಸ್ ಅಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಹಿತ ನಾನು ಈ ಕೋಕಾಗದಿಂದ ಬರಬೇಕಂತ ಮಾಡಿದ್ದೆ ಅಲ್ಲಿ ಸಹಿತ ರೋಡ್ ಬ್ಲಾಕ್ ಮಾಡಿದ್ದಾರೆ ರೈತರು ಹೀಗಾಗಿ ನಾನು ಇಲ್ಲಿಂದ ಬಂದೆ ಔರಾದಿ ಮುಖಾಂತರ ಅದಕ್ಕಾಗಿ ಈ ರೀತಿ ಬಾಗಲಕೋಟೆ ಇರ್ಬೋದು ಬಿಜಾಪುರ್ ಇರ್ಬೋದು ಅಥವಾ ಬೀದರ್ ಇರ್ಬೋದು ಗುಲ್ಬರ್ಗ ಇರ್ಬೋದು ಅಥವಾ ಮಂಡ್ಯ ಕಡೆ ಇರ್ಬೋದು ಎಲ್ಲೆಲ್ಲಿ ಇವತ್ತು ನಮ್ಮ ಕಬ್ಬು ಬೆಳೆಗಾರ ಇದ್ದಾರೆ ಎಲ್ಲ ಕಡೆ ಒಂದು ದೃಢ ನಿರ್ಧಾರ ಮಾಡಿದಲ್ಲ ಇದು ಬಹಳ ಮಹತ್ವದ್ದು ಎಲ್ಲ ಕಡೆ ಹೋರಾಟ ಕರ್ನಾಟಕ ಇಲ್ಲಿ ಒಂದು ರೀತಿ ಒಂದ್ ಕಡೆ ನಿರ್ಧಾರ ಮತ್ತೊಂದು ಕಡೆ ನಿರ್ಧಾರ ಅಲ್ಲಿ ಒಂದು ರೀತಿ ಹೋರಾಟ ಇದು ಆಗಲಾರದೇ ಎಲ್ಲರೂ ಸಹಿತ ಇವರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರಲ್ಲ ಇದು ಬಹಳ ಇಂಪಾರ್ಟೆಂಟ್ ಅನ್ನುವಂತ ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಯಾಕೋ ಏನು ಗೊತ್ತಾಗ್ತಾ ಇಲ್ಲ ಈ ಇಲೆಕ್ಟ್ರಾನಿಕ್ ಎಲ್ಲಿರೋ ಸಣ್ಣ ಪುಟ್ಟ ಗದಲ ಆದ್ರೆ ಸಣ್ಣ ಪುಟ್ಟ ಒಂದು ಸಭೆ ಆದ್ರೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ ದೊಡ್ಡ ಸುದ್ದಿ ಯೂಟ್ಯೂಬ್ ಸುದ್ದಿ ಮಾಡ್ತಾರೆ ಪ್ರಿಂಟ್ ಮೀಡಿಯಾದ ನಾನು ಎಲ್ಲೇ ಒಂದ್ ಕಡೆ ಕಂಡಕ್ಟರ್ಗೆ ನಾಲ್ಕು ಮಂದಿ ಬಡದಾಟ ಆದ್ರೆ ನಮ್ಮ ಇದ್ರ ಹತ್ರ ಮಂದಿ ಬಡದಾಟ ಆದ್ರೆ ಇವತ್ತು ಲಕ್ಷಾಂತರ ಜನ ಇಲ್ಲಿ ಸೇರಿ ತಮ್ಮ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಈ ಸುದ್ದಿಗಳು ಇವತ್ತು ಬೆಳಗಾವಿನೂ ದಾಟುವುದಿಲ್ಲ ಹುಬ್ಳಿ ದಾಡೋ ಇರ್ಬೋದು ಬೆಂಗಳೂರು ಇಲ್ಲ ಎಲ್ಲಾ ಕಡೆ ಇಲ್ಲೇ ಇಲ್ಲ ನಾನ್ ನೋಡ್ತೇನೆ ಬೆಳಗಿದ್ದೆ ಒಂದ್ ಇವತ್ತು ಇಂಗ್ಲಿಷ್ ಪತ್ರಿಕೆಯಲ್ಲಿ ಬಂದದ ನಿನ್ನೆ ಮನೆ ಆದ್ರೆ ಕನ್ನಡ ಪತ್ರಿಕೆಯಲ್ಲಿ ಬರ್ಲಿಲ್ಲ ಅದಕ್ಕಾಗಿ ನಾವು ಒಂದು ಹೇಳ್ತೀನಿ ಮಾಧ್ಯಮದವ್ರಿಗೆ ಇವತ್ತು ರೈತರ ಶಕ್ತಿ ಏನನ್ನೋದು ಇವತ್ತು ಜನರಿಗೆ ಸರ್ಕಾರಕ್ಕೆ ಮುಡಿಸುವಂತ ಕೆಲಸ ಇವತ್ತು ಯಾರು ಮಾಡಬೇಕು ಮಾಧ್ಯಮದವ್ರು ಮಾಡಬೇಕು ಆ ಕೆಲಸವನ್ನು ಮಾಡಿ ಇವತ್ತಿನ ಇದು ಸುದ್ದಿ ಮತ್ತೆ ನಮ್ಮ ರಾಜ್ಯದ ಇಂಟೆಲಿಜೆನ್ಸಿ ಏನ್ ಮಾಡೋದು ಗೊತ್ತಿಲ್ಲ ನಮ್ಮ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸಿ ಏನ್ ಗೊತ್ತಿಲ್ಲ ಇಲ್ಲಿ ಸುದ್ದಿ ಹೋಗಬೇಕಲ್ಲ ಯಾಕೆ ನಾನು ಮುಖ್ಯಮಂತ್ರಿ ಇದ್ದಾಗ ನೋಡ್ತಿದ್ದೆ ಬೆಳಿಗ್ಗೆ ನನಗೆ ನಮ್ಗೆ ಐ ಪಿ ಎಸ್ ಆಫೀಸರು ಯಾರು ಇಂಟಿಜನ್ಸ್ ಅವ್ರು ಬಂದು ಹೇಳಿದ್ರು ಇಲ್ಲಿ ಸ್ಟ್ರೈಕ್ ನಡೆದ ಇಲ್ಲಿ ನಡೆದ ಹೋರಾಟ ಅವ್ರಿಗೇನು ಏನ್ ಹೇಳ್ಬೇಕು ಏನ್ ಅಂತ ಮುಖ್ಯಮಂತ್ರಿ ಇನ್ಸ್ಟ್ರಕ್ಷನ್ ತಗೊಂತಿದ್ರು ಹಾಗಾದ್ರೆ ಇವತ್ತು ಯಾರು ಇನ್ಸ್ಟ್ರಕ್ಷನ್ ಕೊಡೋರು ಇಲ್ಲ ಇಷ್ಟು ಲಕ್ಷಾಂತರ ಜನ ಇವತ್ತು ಇಲ್ಲಿ ಬೀದಿಗೆ ಬಿದ್ದು ಹೋರಾಟ ಮಾಡ ಒಂದಾದ್ರು ಮೆಸೇಜ್ ಈ ಜಿಲ್ಲಾಧಿಕಾರಿಗೆ ಬಂದಿದ್ದಾರೆ ಒಬ್ಬ ಒಬ್ಬ ಅವ್ರು ಡ್ಯೂಟಿ ಪಾಪ ಜಿಲ್ಲಾಧಿಕಾರಿ ಒಳ್ಳೆ ರೀತಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ನನಗೂ ಕೊಡ್ತಿದೆ ಅದು ಜಿಲ್ಲಾಧಿಕಾರಿ ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ತಮ್ಮ ಹೋನೆಸ್ಟ್ ಆಗಿ ಏನ್ ಆದ್ರೂ ಇತಿಮಿತಿ ಇದೆ ಆ ಇತಿಮಿತಿ ದಾಟಿ ಹೋಗ್ಲಿಕ್ಕೆ ಆಗುದಿಲ್ಲ ಆದ್ರೆ ಇದನ್ನು ಯಾವ ಜವಾಬ್ದಾರಿ ತಗೋಬೇಕು ಇಲ್ಲಿ ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳಿರ್ಬೋದು ಆಮೇಲೆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿ ಇರ್ಬೋದು ಮುಖ್ಯಮಂತ್ರಿ ಇರ್ಬೋದು ಇದ್ರ ಜವಾಬ್ದಾರಿ ತಗೋಬೇಕಲ್ಲ ಈ ಒಳಗಾಗಿ ಮೆಸೇಜ್ ತಗೊಂಡು ನಿಮ್ ಕೂಡ ಚರ್ಚೆ ಮಾಡ್ಬೇಕಾಗಿತ್ತಲ್ಲ ನಾವು ಬಂದು ಹೇಳ್ತೀನಿ ನಾನು ಯಾವಾಗ್ಲೂ ಹಿಂದೆ ಬಹುಶಃ ಪ್ರತಿಪಕ್ಷ ನಾಯಕರು ಇದ್ದಾಗ ನೀವು ಅಸೆಂಬ್ಲಿ ರೆಕಾರ್ಡ್ಸ್ ಅಂತ ನೋಡಿದ್ರಿ ಈ ಕಬ್ಬು ಬೆಳೆಗಾರರ ಹೋರಾಟದ ಸಲುವಾಗಿ ಅವ್ರಿಗೆ ದರ ನಿಗದಿ ಮಾಡೋ ಸಲ ಎಷ್ಟು ಸಲ ಮಾತಾಡ್ತೀನಿ ನಿಮಗೆ ಗೊತ್ತಿದೆ ಅದನ್ನ ಹೇಳಕ್ ಹೋಗುದಿಲ್ಲ ಬಹಳಷ್ಟು ಸಲ ಚರ್ಚೆ ಮಾಡಿದ್ದೀನಿ ಒಂದು ಇತ್ಯರ್ಥ ಅಷ್ಟೇ ಅಲ್ಲ ಸಕ್ಕರೆ ಮಂತ್ರಿ ಇದ್ದಾಗ ಒಂದು ಈ ರೀತಿ ನೀವು ದರ ನಿಗದಿ ಮಾಡಿ ಅಂತ ಹೋರಾಟ ನಿಂತಿದ್ದೇನೆ ಬೀದಿ ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ತಿದ್ದೆ ಸಕ್ಕರೆ ಮಂತ್ರಿ ಇದ್ದಾಗ ರೈತ ನಾಯಕರನ್ನು ಕಳಿಸಿದ್ದೇನೆ ಈ ಭಾಗ ಉತ್ತರ ಕರ್ನಾಟಕ ಮಂಡ್ಯ ಭಾಗದ ರೈತ ಮುಖಂಡರು ಮಾಡಿ ಮಾಡಿದ್ರಿಗೆ ಒಪ್ಪಿಗೆ ದರವನ್ನು ಸರ್ಕಾರಿ ದಾಖಲೆ ನೋಡ್ರಿ ಒಂದು ದರವನ್ನು ನಿಗದಿ ಮಾಡಿ ನಾನೇ ಡಿಕ್ಲೇರ್ ಮಾಡಿದ ಮೇಲೆ ಅದನ್ನ ಇಬ್ರು ಒಪ್ಪಿಕೊಂಡಿತ್ತು ಆ ಸಂದರ್ಭದಲ್ಲಿ ಆಗಿದೆ ಅನ್ನುವಂತ ಮಾತನ್ನು ಇದರ ಜೊತೆಗೆ ಇನ್ನೊಂದ್ ರೈತರ ಬೇಡಿಕೆ ಇತ್ತು ಏನಂದ್ರೆ ಒಂದು ಏನ್ ಮಾಡ್ತಿದ್ರು ನಮ್ಗೆ ದರ ನಿಗದಿ ಮಾಡ್ಲಿಕ್ಕೆ ಹಾಕಿಲ್ರಿ ಆಮೇಲೆ ಫ್ಯಾಕ್ಟ್ರಿಗಳ ಕರೆಸಿ ಮಾತಾಡ್ಲಿಕ್ಕೆ ಹಾಕಿಲ್ಲ ಅಂತ ಹೇಳಿ ಅದಕ್ಕಾಗಿ ನಾನು ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ಕಾನೂನು ಮಾಡಿದೆ ಎಸ್ ಕಾನೂನು ಎಸ್ ಎ ಕಾನೂನು ಮಾಡಿದ್ರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ದರ ನಿಗದಿ ಮತ್ತೊಂದು ಇದೆ ಅಧಿಕಾರ ಅದೇ ರೀತಿ ಒಂದು ರಾಜ್ಯ ಸರ್ಕಾರಕ್ಕೂ ಅದೇ ಅಧಿಕಾರ ಇದೆ ಕಾನೂನು ಮಾಡಿದ್ದೀನಿ ನಾನು ಆದ್ರೆ ಅದನ್ನು ಉಪಯೋಗ ತೆಗೆದುಕೊಳ್ಳುವಂತ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ ಅದಕ್ಕಾಗಿ ಕರೆದು ಮಾತಾಡುವಂತದ್ದು ಸಕ್ಕರೆ ಮಂತ್ರಿಗಳು ಕರೆದು ಮಾತಾಡುವಂತದ್ದು ಮುಖ್ಯಮಂತ್ರಿ ಕರ್ ಮತ್ತೆ ಮುಖ್ಯಮಂತ್ರಿ ಇದ್ದಾಗ ಇದೇ ರೀತಿ ಮುಖಂಡರ ಕರೆದು ಫ್ಯಾಕ್ಟ್ರಿ ಮಾಲೀಕರು ಕರೆದು ಇಬ್ಬರು ಸಂಭಾಳಿಸಿ ಒಂದು ದರ ನಿಗದಿ ಮಾಡುವಂತ ಕೆಲಸ ಮುಖ್ಯಮಂತ್ರಿ ಇದ್ದಾಗೂ ಮಾಡಿದ್ದೇನೆ ಹೀಗಾಗಿ ಈ ಅವಕಾಶ ಇದ್ದಾಗ ಇವತ್ತು ತಾವೇನು ಹಲವಾರು ವಿಚಾರಗಳಲ್ಲಿ ಹೇಳಿದ್ರಿ ಪೂರ್ತಿ ಇವತ್ತೇನು ಮೂರ್ ಸಾವಿರ ಐದ್ನೂರು ದರ ನಿಗದಿ ಮಾಡ್ಬೇಕಂತ ಹೇಳಿದ್ರ ನಿಮ್ಮ ಬೇಡಿಕೆ ನ್ಯಾಯಯುತವಾದಂತ ಬೇಡಿಕೆ ಇದೆ ನ್ಯಾಯಯುತವಾದಂತ ಬೇಡಿಕೆ ಇದೆ ಈ ದರವನ್ನ ಕೊಡೇಬೇಕು ಅನ್ನೋ ಒತ್ತಾಯವನ್ನು ಮಾಡ್ತೀನಿ ಮತ್ತು ಇದ್ರ ಬಗ್ಗೆ ಈಗಾಗಲೇ ಕೆಲವ್ರ ಜೊತೆ ಮಾತಾಡಿದೀನಿ ನೀವ್ ಹೇಳ್ದಂಗೆ ಹೇಳದಂಗೆ ಇನ್ನೂ ಕೆಲವ್ರ ಜೊತೆ ಮಾತಾಡ್ತೀನಿ ಏನಾದ್ರು ದಾರಿ ಹುಡುಕಿ ಇವತ್ತು ರೈತರಿಗೆ ಸಮಾಧಾನ ಆಗುವಂತ ನ್ಯಾಯವನ್ನು ಕೊಡಿಸಲಿಕ್ಕೆ ಏನೇನ್ ಪ್ರಯತ್ನ ಮಾಡಬೇಕು ಮಾತಾಡ್ತೀನಿ ಮಾತಾಡ್ತೀನಿ ಈಗಾಗಲೇ ಕೆಲವರು ಕೂಡ ಮಾತಾಡಿದೀನಿ ಇನ್ನೂ ಕುಂತು ಮಾತಾಡ್ತೀನಿ ಮಾತಾಡಿ ನಿಮಗೆ ಸಮಾಧಾನ ಆಗುವ ರೀತಿಯಲ್ಲಿ ಇಬ್ಬರಿಗೂ ಸಹಿತ ಸಮಾರಂಭಕ್ಕೆ ಏನಾದ್ರೂ ಒಂದು ನಿರ್ಧಾರ ಬರ್ಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು ಆ ಪ್ರಯತ್ನವನ್ನು ನಾನು ಹೇಳ್ತೀನಿ ಯಾಕಂದ್ರೆ ರೈತರ ಹೋರಾಟ ಕಳ್ಕೊಳ್ಳಿ ನಾನು ಗುರ್ತೀನಿ ಮತ್ತೆ ಯಾವಾಗಲೂ ಅಧಿಕಾರ ಇದ್ದಾಗ ಅಧಿಕಾರ ಯಾವುದೋ ಸಚಿವ ಇಲಾಖೆ ಇರಬಹುದು ಅಥವಾ ಲೀಡರ್ ಆಫ್ ಅಬಿಷ್ ಇದ್ದಾಗ ರೈತರ ಪರವಾಗಿ ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ನಾನು ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ ಅದನ್ನು ಮುಂದುವರಿಸ್ತೀನಿ ಮತ್ತು ಇವತ್ತೇನು ಹೋರಾಟ ಮಾಡ್ತೀನಿ ಈ ರೀತಿ ಹೋರಾಟಗಳು ಇದು ಇವತ್ತು ಒಂದಕ್ಕೆ ಇದೇ ಒಂದು ಇಶ್ಯೂ ಅಲ್ಲ ಬೇರೆ ಬೇರೆ ಹಲವಾರು ಅದಾವ ಈ ಕೇಂದ್ರ ಸರ್ಕಾರದ ಹೇಳಿದ್ವಿ ಅದು ಇಳುವರಿ ಇದನ್ನ ಈ ಟೆನ್ ಪಾಯಿಂಟ್ ಫೈವ್ ಅಂತ ಅದನ್ನು ನಾ ತೊಗೊಂಡ್ಬರ್ತೀನಿ ಪಾರ್ಲಿಮೆಂಟ್ ಇಲ್ಲಿ ತಗೊಂಡ್ಬರ್ತೀನಿ ಸನ್ಮಾರು ಪ್ರಧಾನಮಂತ್ರಿ ಗಮನಕ್ಕೂ ಇದನ್ನ ತೊಗೊಂಡ್ಬರ್ತೀನಿ ಅದನ್ನೂ ಒಂದು ಪ್ರಯತ್ನ ಮಾಡೋಣ ಅದಕ್ಕೆ ಇದೊಂದು ಕಬ್ಬು ಬೆಳೆಗಾರದ ವಿಷಯ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ರೈತರ ಸಮಸ್ಯೆ ಇದಲ್ಲ ನಾವು ನೀವು ಒಂದ್ಸಲ ಚರ್ಚೆ ಮಾಡೋಣ ಅದಕ್ಕೆ ಪಾರ್ಲಿಮೆಂಟ್ ಏನು ಒಂದು ಉತ್ತರ ತಗೋಬೇಕು ಅಲ್ಲಿ ಏನು ಗಮನಕ್ಕೆ ತಗೋಬೇಕು ಅದನ್ನು ತೊಗೊಂಡ್ಬರ್ತೀನಿ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನು ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ ಹೇಳ್ತೀನಿ ನಿಮ್ಮ ಹೋರಾಟ ನಡೀಲಿ ಅನ್ನುವಂತ ಹೇಳಿ ನಿಮ್ಮ ಹೋರಾಟಕ್ಕೆ ಸಂಪೂರ್ಣವಾದಂತ ನಮ್ಮ ಬೆಂಬಲ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮುಂದೆ ಈಗ ನಾನು ನೀವೇ ನಮ್ಮ ರಾಜ್ಯ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಹೋರಾಟಗಾರ ಹೇಳಿದಾಗೆ ಇವತ್ತು ನಾನು ಇರ್ತೇನೆ ಇಷ್ಟು ಫ್ಯಾಕ್ಟ್ರಿ ಮಾಲಕ ಜೊತೆ ಈ ಕೂಡ ಮಾತಾಡಿ ಅಂತ ಹಣ್ಣು ಘಟನೆ ಮಾಡ್ರಿ ನನಗೆ ಯಾರೋ ಸಂಬಂಧ ಇಲ್ಲ ಆದ್ರೆ ಅವಶ್ಯಕತೆ ಇಲ್ಲಿದೆ ನೋಡ್ರಿ ಔಷಧಿ ಕುಡಿದು ಹೋಗೋ ಈಗ അത് ഹോർട്ട ലക്ഷണല്ല അത്